ಯಾವ ಊರು ಯಜಮಾನ್ರೆ?
ಯಮ್ರಳ್ಳಿ.
ಯಮ್ರಳ್ಳಿ.
ಹ್ಞೂ,
ಎಷ್ಟಲ್ಲು?
ಹೊರಕಡೆ.
ಕಡೆನಾ?
ಹ್ಞೂ, ಹಾಂ, ಕೆಲಸದ್ದು.
ಕೆಲಸಕ್ಕೆ ಪ್ರತಿ ವರ್ಷ ಬರ್ತೀರಾ ಘಾಟಿಗೆ?
ಹಾಂ, ಬರ್ತೀವಿ.
ಇನ್ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಯಾವ ಇಲ್ಲ, ಇಲ್ಲಿಗೆ ಬರೋದು ನಾವು.
ಬರೀ ಘಾಟಿಗಾ?
ಹ್ಞೂ, ಹಾಂ, ಇದ್ದೇ ಇದ್ದೇ.
ಇದ್ದೇ ಇರುತ್ತಾ ನಿಮ್ಮ ಹತ್ರ ಒಂದು ಜೊತೆ? ತರೋದು ಮಾರೋದು ಏನೇನು ಕೊಡ್ತೀರಾ ತಿಂಡಿ?
ಹ್ಞೂ, ತರೋದು ಮಾಡೋದೇನು ವರ್ಷಕ್ಕೊಂದು ಕಿತ ಅಷ್ಟೆ.
ತಿಂಡಿ ಏನೇನು ಕೊಡ್ತೀರಾ?
ತಿಂಡಿ ಬೂಸ, ಹಿಂಡಿ, ಪೀಡು, ಹಸಿಮೇವು.
ಹಾಂ, ಎಲ್ಲಿಂದ ತಂದಿದ್ದು ಕೆಲಸಕ್ಕೆ?
ಕೆಲಸಕ್ಕೆ ಕೆಲಸ ನಾವು ಕೆಲಸ ಮಾಡೋರು ಅಷ್ಟೆ.
ಹಾಂ, ಚೆನ್ನಾಗಿದ್ದೆ ಜೋಡಿ. ಹಾಂ,
ಕೆಲಸ ಮಾಡೋದು ವರ್ಷಕ್ಕೊಂದು ಕಿತ ಬದಲಾಯಿಸೋದು.
ಬದಲಾಯಿಸ್ತೀರಾ?
ಹ್ಞೂ.
ಬೇರೆ ಯಾವ ಜಾತ್ರೆಗೆ ಹೋಗಲ್ಲ? ಮಾಗಡಿಗೆ ಹೋಗ್ತೀರಾ?
ಇಲ್ಲ.
ಮಾಗಡಿಗೆ ಹೋಗಲ್ಲ.
ಹ್ಞೂ,
ಎಷ್ಟು ಹೇಳ್ತಾ ಇದ್ದೀರಾ ವ್ಯಾಪಾರ?
ನಾವು 1.20 ಹೇಳ್ತಾರೆ.
1.20 ಕೇಳ್ತಾವ್ರಾ?
ಹ್ಞೂ, ಕೇಳ್ತಾರೆ, ಹೋಗ್ತಾರೆ ಅಷ್ಟೇ.
ಇನ್ನೂ ವ್ಯಾಪಾರ ಕುದುರಿಲ್ಲ.
ಕುದುರೆಲ್ಲ ವ್ಯಾಪಾರ.
ಇನ್ನೂ ಎಷ್ಟು ದಿವಸ ಇದೆ ಜಾತ್ರೆ?
ಇನ್ನೂ 4-5 ದಿವಸ ಇರ್ತದೆ.
4-5 ದಿವಸ ಇದೆ. ಭಾನುವಾರವರೆಗೂ ಇದೆಯಾ?
ಹ್ಞೂ, ಅದೇ.
ಹಾಂ, ಇದೆಯಾ? ಜೋರಿದೆ ಇದು ಭಾರಿ ಅಲ್ಲ? ಹೊಸಬ್ರನ್ನ ಸೇರಿಸಲ್ಲ.
ಇಲ್ಲ ಇಲ್ಲ, ಗುಣ ಒಳ್ಳೆ ಗುಣ.
ಹಾಂ,
ಏನಂದರೆ ಹೊಸ ಜಾಗಕ್ಕ
ಹೌದು.
ಜನ, ಹೊಸ ಜಾಗಕ್ಕ
ಹ್ಞೂ, ಫೋನ್ ನಂಬರ್ ಇದೆಯಾ ನಿಮ್ಮದು?
ಅಷ್ಟೆ.
ಹಾಂ, ಗೊತ್ತಿದೆಯಾ ಫೋನ್ ನಂಬರು?
ಹ್ಞೂ, ಬಾಯಾಗ ತಿರ್ಗಾ.
ತಿರ್ಗಲ್ಲ.